ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅರ್ಜುನ್ ಭಾರ್ಗವಿ ಹತ್ರ ಯಾವತ್ತೂ ನಾನು ನಿಮ್ಮ ಜೊತೆ ಇರ್ತೀನಿ ಅಂತಾನೆ. ಇದೆಲ್ಲದರ ಮಧ್ಯೆ ಸಂಧ್ಯಾ ಟೆನ್ಷನ್ ಬೇರೆ. ಸಂಧ್ಯಾ ಸೇಫ್ ಆಗಿದ್ದಾಳೆ ತಾನೇ ಅಂತಾಳೆ ಭಾರ್ಗವಿ. ನೀವೇನೂ ಟೆನ್ಷನ್ ಮಾಡ್ಕೋಬೇಡಿ, ಸಂಧ್ಯನ ಜವಾಬ್ದಾರಿ ನಂದು ಅನ್ನಲ್ಲ ಅಂತಾನೆ ಅರ್ಜುನ್. ನಾಳೆ ಸೇಫಾಗಿ ಕೋರ್ಟ್ಗೆ ಕರ್ಕೊಂಡು ಬನ್ನಿ ಅಂತಾಳೆ ಭಾರ್ಗವಿ. ನಾಳೆ ಹಿಯರಿಂಗ್ ಟೈಮ್ಗೆ ಸಂಧ್ಯಾ ಕೋರ್ಟಲ್ಲಿ ಹಾಜರಿರ್ತಾಳೆ. ನೀವು ನನ್ನ ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ನಾನೊಂದು ಮಾತು ಹೇಳಲಾ? ಈ ಸೀರೆ, ಮುಡಿಲಿ ಹೂವು, ಕತ್ತಲ್ಲಿ ತಾಳಿ ತುಂಬ ಚೆನ್ನಾಗಿ ಕಾಣ್ತಿದ್ದೀರಾ. ನಾನು ನಿಮ್ಮ ಗಂಡ ಅನ್ನೋ ಇನ್ನೂ ತುಂಬ ಖುಷಿ ಆಗ್ತಿದೆ ಮೇಡಮ್ ಅಂತಾನೆ ಅರ್ಜುನ್. ಬನ್ನಿ ಹೋಗೋಣ ಅಂತಾನೆ. ಎಲ್ಲಿಗೆ ಅಂತ ಭಾರ್ಗವಿ ಅಂದಾಗ, ನೀವು ಎಲ್ಲಿಗೆ ಹೋಗಬೇಕಾದ್ರೂ ಹೀಗೆ ಹೋಗೋಕ್ಕಾಗತ್ತಾ? ಚೇಂಜ್ ಮಾಡ್ಕೋಬೇಕು ತಾನೇ, ಬನ್ನಿ. ಇಲ್ಲಿ ಎಲ್ಲಾದರೂ ಇದ್ದರೆ ಚೇಂಜ್ ಮಾಡ್ಕೊಂಡು ಹೋಗಿ. ನಮ್ಮ ಮನೇಲಿ ನಾನು ಹೇಗೆ ಹೋದರೂ ನಡೆಯುತ್ತೆ, ನಿಮ್ಮ ಮನೇಲಿ ನೀವು ಹಿಂಗೆ ಹೋದರೆ ಗಾಬರಿ ಆಗಲ್ವಾ ಅಂತಾನೆ ಅರ್ಜುನ್. ಈ ಸ್ಥಿತಿಲಿ ನಮ್ಮ ಮನೆಯವರು ನೋಡಿದರೆ ಗಾಬರಿ ಪಡ್ಕೋತಾರೆ ಅಂತ ನನಗೆ ಹೊಳಿಲೇ ಇಲ್ಲ, thank you ಅಂತಾಳೆ ಭಾರ್ಗವಿ. ನಿಮಗೆ ಅಂಕಲ್ ಆಂಟಿಗೆ ದುಃಖ ಆಗೋದು ನನಗೆ ಇಷ್ಟ ಇಲ್ಲ ಮೇಡಮ್. ಈ ಮದುವೆ ನಮ್ಮಿಬ್ಬರಿಗೂ ಖುಷಿ ಕೊಡಬೇಕೇ ಹೊರತು ನಾವು ನೋವನ್ನು ಕೊಡಬಾರ್ದು. ಎಲ್ಲ ಸರಿ ಹೋಗುತ್ತೆ ಮೇಡಮ್. ನಿಮ್ಮ ಮುಖ ನಗ್ತಾ ಇದ್ದರೆ ಚೆನ್ನಾಗಿ ಕಾಣುತ್ತೆ, ಸ್ವಲ್ಪ ನಗ್ತೀರಾ ಅಂತಾನೆ ಅರ್ಜುನ್. ಭಾರ್ಗವಿ ನಗ್ತಾಳೆ. ಅಬ್ಬಾ, ಇವಾಗ ಸಮಾಧಾನ ಆಯಿತು ಅಂತಾನೆ ಅರ್ಜುನ್. ಈಚೆ ಭಾರ್ಗವಿ ಮನೆಗೆ ಹೋಗ್ತಾಳೆ. ಈಚೆ ಅರ್ಜುನ್ ಮನೆಗೆ ಬರ್ತಾನೆ. ಹಾಲ್ನಲ್ಲಿ ತನ್ನ ಫೋಟೋ ಹೊಡೆದಿರೋದನ್ನು ಅರ್ಜುನ್ ನೋಡ್ತಾನೆ. ಈಚೆ ಭಾರ್ಗವಿ ತನ್ನ ತಾಳಿನ ನೋಡ್ಕೋತಾಳೆ. ಈಚೆ ಅರ್ಜುನ್ ಮನೇಲಿ ದೊಡ್ಡ ರಂಪಾಟನೇ ನಡೆದಿರುತ್ತೆ. ನಾನು ಮಾಡಿರೋ ಕೆಲಸಕ್ಕೆ ಡ್ಯಾಡ್ಗೆ ಸಿಟ್ಟು ಬಂದಿರೋದು ಸಹಜನೇ, ಅವ್ರು ಏನೇ ಅಂದರೂ ನಾನು ಬೇಜಾರು ಪಟ್ಕೊಳ್ಳಲ್ಲ ಅಂತ ಯೋಚನೆ ಮಾಡ್ತಾನೆ. ಈಚೆ ಭಾರ್ಗವಿ ತಾಳಿನ ವೇಲ್ ಒಳಗಡೆ ಹಾಕ್ಕೊಳ್ತಾಳೆ. ಈಚೆ JP Arjun ನಿಂತ್ಕೊ ಅಂತ ಕೂಗ್ತಾರೆ. ಅರ್ಜುನ್ ಡ್ಯಾಡ್ನ ನೋಡ್ತಾನೆ. ಯಾಕೋ ಬಂದೆ ಇಲ್ಲಿ, ಯಾಕೆ ಬಂದೆ ಅಂತಾರೆ JP. Dad sorry dad, ನಾನು ಮಾಡಿದ್ದು ತಪ್ಪೆ ಆದರೆ ಅಂತಾನೆ ಅರ್ಜುನ್. ಆಗ JP Arjun ಕೆನ್ನೆಗೆ ಬಾರಿಸ್ತಾರೆ. ನಿರ್ಮಲಾ, ಸಾಕ್ಷಿ, ಬೃಂದ ಓಡಿ ಬರ್ತಾರೆ. JP ಮಾತನ್ನು ಮೀರಿ ನಡೀತಿರೋ ಮದುವೆಯಿಂದ ಎದ್ದು ಹೋಗೋಕ್ಕೆ ಎಷ್ಟು ಬಂಡತನ ನಿನಗೆ ಅಂತಾರೆ JP. ಏನೋ ಎಮರ್ಜೆನ್ಸಿ ಇತ್ತು ಡ್ಯಾಡ್, ನಿಮ್ಮ ಹತ್ರ ಹೇಳಿದರೆ ಲೇಟ್ ಆಗುತ್ತೆ ಅಂತ ಅರ್ಜುನ್ ಹೇಳುವಾಗ, ನಿನ್ನ ಮದುವೆಗಿಂತ ಅರ್ಜೆಂಟಾಗಿರೋ ಕೆಲಸ ಏನಿತ್ತು? ಹೆತ್ತ ತಂದೆ ಘನತೆ ಗೌರವ ಮೀರಿ ಊರು ಉಸಾಬರಿ ಜಾಸ್ತಿ ಆಯ್ತಲ್ವ ನಿನಗೆ ಅಂತಾರೆ JP. ನಾನು ಯಾಕೆ ಹೋಗಿದ್ದೆ ಅಂತ ಒಂದು ಸಲ ಕೇಳಿಸ್ಕೊಳ್ಳಿ ಅಂತಾನೆ ಅರ್ಜುನ್. ಮುಚ್ಚೋ ಬಾಯಿ, ಯಾಕೆ ಹೋದೆ ಎಲ್ಲಿ ಹೋದೆ ಅಂತ ನನಗೆ ಬೇಕಿಲ್ಲ, ಆದರೆ ನನ್ನ ಮಾತು ಮೀರಿ ಹೋದೆ. ಯಾವಾಗಲೂ ಹೇಳ್ತಿದ್ಯಲ್ಲ ಡ್ಯಾಡ್ ನೀವಂದರೆ ನನಗೆ ತುಂಬ ಗೌರವ ಅಂತ, ಗೊತ್ತಾಯ್ತಪ್ಪ ನೀನು ತೋರಿಸೋ ಗೌರವ ಎಂಥದ್ದು ಅಂತ ಗೊತ್ತಾಯಿತು. ಹೆತ್ತಿದ್ದಕ್ಕೆ ಆ ಶಕ್ತಿ ಮುಂದೆ ತಲೆ ತಗ್ಸೋ ಹಾಗಾಯಿತು. ಇಷ್ಟು ವರ್ಷ ಬೆಳೆದ ಗೆಳೆತನದಲ್ಲಿ ಬಿರುಕು ಬರೋ ಹಾಗಾಯಿತು. ನೀನು ಯಾಕಾದರೂ ನನ್ನ ಮಗನಾಗಿ ಹುಟ್ಟಿದ್ಯೋ ಅಂತಾರೆ JP. Dad, ಆ ಶಕ್ತಿ ಪ್ರಸಾದ್ ಸರಿ ಇಲ್ಲ, ಅವ್ರು ನಿಮ್ಮ ದಾರಿನ ತಪ್ಪಿಸ್ತಿದ್ದಾರೆ ಅಂತಾನೆ ಅರ್ಜುನ್.
ವಾವ್, ದಾರಿ ತಪ್ಪಿದ ಮಗನಿಂದ ನನಗೆ ನೀತಿ ಪಾಠ. ಶಕ್ತಿ ಬಗ್ಗೆ ಇನ್ನೊಂದು ಮಾತಾಡಬೇಡ, ಅವನ ಬಗ್ಗೆ ಮಾತಾಡೋಕ್ಕೆ ನಿನಗೆ ಯೋಗ್ಯತೆ ಇಲ್ಲ. ಅವ್ನು ಗಳಿಸಿರೋ 1% ನೀನು ಗಳಿಸಿಲ್ಲ. ವಂದನ ಜೊತೆ ನಿನ್ನ ಮದುವೆ ಮಾಡ್ತೀನಿ ಅಂತ ಮಾತು ಕೊಟ್ಟಿರೋನು ನಾನು. ನಿನ್ನ ಮದುವೆ ಅವಳ ಜೊತೆನೇ ಆಗಬೇಕು ಅಂತಾರೆ JP. ಇಲ್ಲ ಡ್ಯಾಡ್, ನಾನು ವಂದನನ ಮದುವೆ ಆಗಲ್ಲ ಅಂತಾನೆ ಅರ್ಜುನ್. ಏನಂದೆ ಅಂತಾರೆ JP. Dad, ನಾನೊಂದು ಹುಡುಗಿನ ಇಷ್ಟಪಡ್ತಿದ್ದೀನಿ, ಮದುವೆ ಅಂತ ಆದರೆ ಅವಳನ್ನೇ ಡ್ಯಾಡ್ ಅಂತಾನೆ ಅರ್ಜುನ್. ಏನಂದೆ ಅಂತ JP Arjun collar ಪಟ್ಟಿನ ಹಿಡಿದು, ಇನ್ನೊಂದು ಹುಡುಗಿನ ಇಷ್ಟಪಡ್ತಿದ್ಯಾ, ಯಾರದು ಅಂತಾರೆ. ಈಚೆ ಭಾರ್ಗವಿ ಒಳಗೆ ಬರುವಾಗ, ಭಾರ್ಗವಿ ನೋಡೆ, ಬೀರುವಿನಲ್ಲಿ ನನ್ನ ಸೀರೆ ಅಡಿಗೆ ಇಷ್ಟೊಂದು ದುಡ್ಡು ಸಿಕ್ತು, ಕರೆಂಟ್ ಬಿಲ್ಗೆ ಆಗುತ್ತಲ್ವಾ, ಅದಕ್ಕೆ ತೆಗೆದೆ ಅಂತಾರೆ ಪೂರ್ಣಿಮಾ. ಹಾಂ ಅಮ್ಮ ಅಂತಾಳೆ ಭಾರ್ಗವಿ. ಭಾರ್ಗವಿ, ಏನೇ ಬೇರೆ ಬಟ್ಟೆ ಹಾಕ್ಕೊಂಡಿದ್ಯಾ ಅಂತಾರೆ ಪೂರ್ಣಿಮಾ. ಅದು ಹೊರಗಡೆ ತುಂಬ ಮಳೆ ಅಲ್ವಾ ಅಮ್ಮ, ಬರಬೇಕಾದ್ರೆ ಪೂರ್ತಿ ಒದ್ದೆ ಆಗಿಬಿಟ್ಟೆ, ಅದಕ್ಕೆ ಪಲ್ಲವಿ ಮನೆಗೆ ಹೋಗಿ ಚೇಂಜ್ ಮಾಡ್ಕೊಂಡು ಬಂದೆ ಅಮ್ಮ ಅಂತಾಳೆ ಭಾರ್ಗವಿ. ಸಂಧ್ಯೆಯಲ್ಲಿ ನೀನು ಒಬ್ಬಳೇ ಬಂದಿದ್ದೀಯಾ ಅಂತಾರೆ ಪೂರ್ಣಿಮಾ. ಹೇಳಿದ್ನಲ್ಲ ಅರ್ಜುನ್ ಜೊತೆ ಕಳಿಸಿದ್ದೀನಿ ಅಂತಾಳೆ ಭಾರ್ಗವಿ. ಮರ್ತು ಬಿಟ್ಟಿದ್ದೆ ನಾನು, ನೀನು ಕೈಕಾಲು ಮುಖ ತೊಳ್ಕೊಂಡು ಬಾ, ನಾನು ಊಟ ಬಡಿಸ್ತೀನಿ ಅಂತ ಪೂರ್ಣಿಮಾ ಹೇಳ್ತಾರೆ. ಆಗ ಭಾರ್ಗವಿ ಬಗ್ತಾಳೆ, ತಾಳಿ ಮುಂದೆ ಬರುತ್ತೆ, ಅದನ್ನು ಒಳಗಡೆ ಮುಚ್ಕೋತಾಳೆ ಭಾರ್ಗವಿ. ಏನಾಯ್ತಮ್ಮ ಅಂತಾರೆ ಪೂರ್ಣಿಮಾ. ನೀನು ದುಡ್ಡು ಎಣಿಸ್ತಿದ್ಯಲ್ಲ, ಅದರಿಂದ ಒಂದು ನೋಟು ಕೆಳಗೆ ಬಿತ್ತು, ಅದನ್ನು ಎತ್ಕೋತಿದ್ದೆ ಅಷ್ಟೇ ಅಂತಾಳೆ ಭಾರ್ಗವಿ. ನೀನು ಬಟ್ಟೆ ಬದಲಾಯಿಸ್ಕೊಂಡು ಬಾ, ಊಟ ಮಾಡುವೆ ಅಂತೆ ಅಂತಾರೆ ಪೂರ್ಣಿಮಾ. ಭಾರ್ಗವಿ ಅಪ್ಪನ ಹತ್ರ ಬಂದು ಅವ್ರ ಕಾಲು ಕೆಳಗೆ ಕೂತ್ಕೋತಾಳೆ. ಪುಟ್ಟಿ, ನೀನು ಕೇಸ್ ಗೆದ್ದ ಮೇಲೆ ಆ ಹುಡುಗನ ಬಗ್ಗೆ ಹೇಳ್ತೀಯಲ್ವಾ, ಯಾಕೆ ಗೊತ್ತಾ, ದಿನ ಬೆಳಗಾದರೆ ನನಗೆ ಅದೇ ಚಿಂತೆ ಆಗಿಬಿಟ್ಟಿದೆ. ನಿನ್ನ ಮದುವೆ ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಅದ್ಧೂರಿಯಾಗಿ ಮಾಡಬೇಕು, ಇದೇ ಯೋಚನೆ ಆಗೋಗಿದೆ. ಆಮೇಲೆ ನಾನೆಲ್ಲೋ ಓದಿದ್ದೆ ಪುಟ್ಟಿ, ಈ ಮದುವೆ ದಿವಸ ಅಳಿಯನ ಕಾಲು ತೊಳೆದು ಕನ್ಯಾದಾನ ಮಾಡೋದಿದೆಯಲ್ಲ, ಭಾಳ ದೊಡ್ಡ ಪುಣ್ಯ ಅಂತೆ ಅದು. ಅಲ್ಲ ಪುಟ್ಟಿ, ಮನೆ ಅಂಗಳದಲ್ಲಿ ಬಳ್ಳಿಯನ್ನು ಕಟ್ ಮಾಡಿ ಯಾರಿಗಾದರೂ ಕೊಡಬೇಕು ಅಂದರೆ ಬಹಳ ನೋವಾಗುತ್ತೆ. ಹೆತ್ತು ಹೊತ್ತು ಸಾಕಿದ ಕರುಳು ಬಳ್ಳಿನ ಬೇರೆಯವ್ರ ಮನೆಗೆ ಕೊಡೋದು ಅಂದರೆ ಇನ್ನೆಷ್ಟು ನೋವಾಗೋದಿಲ್ಲ. ಆದರೆ ಒಂದು ಏನು ಗೊತ್ತಾ, ಆ ಬಳ್ಳಿಯ ಚೂರು ಬೇರೆಯವ್ರ ಮನೆಯ ಅಂಗಳದಲ್ಲಿ ನೆಟ್ಟಲ್ಪಟ್ಟರು ಹೂವು ಹಣ್ಣು ಎಲ್ಲ ಬಿಡುತ್ತಲ್ವ, ಅದನ್ನು ನೆನೆಸ್ಕೊಂಡ್ರೆ ಖುಷಿಯಾಗುತ್ತೆ ಅಂತಾರೆ ರವಿ. ಈಚೆ ಅರ್ಜುನ್, ಡ್ಯಾಡ್ ಸಮಯ ಬಂದಾಗ ನಾನೇ ಹೇಳ್ತೀನಿ ಅಂತಾನೆ. ಕೊನೆಯದಾಗಿ ನಿನಗೊಂದು ಅವಕಾಶ ಕೊಡೋಣ ಅಂತ ಹೇಳಿದೆ, ಅದರಲ್ಲೂ ನೀನು ಸೋತು ಹೋದೆ. ನನ್ನ ಮಾತಿಗೆ ಬೆಲೆ ಕೊಡದೇ ಇರೋ ನಿನಗೆ ಈ ಮನೇಲಿ ಜಾಗ ಇಲ್ಲ, ಇವಾಗಲಿಂದಲೇ ಮನೆಯಿಂದ ಹೊರಟೋಗು ಅಂತಾರೆ JP. JP ಅವನು ಅಂತಾರೆ ನಿರ್ಮಲಾ. ನಿರ್ಮಲಾ, ಇದ್ರ ಮಧ್ಯೆ ನೀನು ಬಾಯಿ ಹಾಕಿದರೆ ಇವನ ಜೊತೆ ನಿನ್ನನ್ನು ಕಳಿಸ್ಬೇಕಾಗತ್ತೆ ಅಂತ JP Arjun ಕುತ್ತಿಗೆನ ಹಿಡಿದು ಹೊರಗೆ ದಬ್ಬುವಾಗ ಬೃಂದ ಬಂದು, ಬೇಡ ಮಾವ, ಅರ್ಜುನ್ನ ಮನೆಯಿಂದ ಆಚೆ ಕಳಿಸ್ಬೇಡಿ ಮಾವ ಅಂತಾಳೆ. ನನ್ನ ದಾರಿಗೆ ಅಡ್ಡ ಬಂದರೆ ನಿರ್ಮಲಾಗೆ ಹೇಳಿದ ಮಾತು ನಿನಗೂ ಅನ್ವಯ ಆಗುತ್ತೆ ಅಂತಾರೆ JP. ಹಾಗಲ್ಲ ಮಾವ, ಇದರಿಂದ ನೀವು ಮಾತು ತಪ್ಪಿದ ಹಾಗಾಗುತ್ತಲ್ಲ, ಅದನ್ನೇ ಹೇಳಿದೆ ಅಂತಾಳೆ ಬೃಂದ. ಏನು ಹೇಳ್ತಿದ್ಯಾ ನೀನು ಅಂತಾರೆ JP. ಹ್ಞೂ ಮಾವ, ಅರ್ಜುನ ನಿನ್ನ ಜೊತೆನೇ ಮದುವೆ ಮಾಡಿಸ್ತೀನಿ ಅಂತ ವಂದನಾಗೆ ಮಾತು ಕೊಟ್ಟಿದ್ರಲ್ಲ ನೀವು, ಅರ್ಜುನ್ನ ಈಗ ಹೊರಗಡೆ ಹಾಕಿದರೆ ಅದು ಹೇಗೆ ಸಾಧ್ಯ ಆಗುತ್ತೆ? ನೀವು ಮಾತಿನಿಂದ ತಪ್ಪದಾಗಲ್ವಾ? ಯಾವತ್ತೂ ಒಂದಿನ ಮದುವೆ ಆಗಲೇಬೇಕು ಅಲ್ವಾ ಮಾವ ಅಂತಾಳೆ ಬೃಂದ.
ಆಗ JP ಅರ್ಜುನ್ನ ಬಿಡ್ತಾರೆ. ಅತ್ತಿಗೆ ಬೆಳಿಗ್ಗೆ ಹೇಳಿದ್ದು ನಿಜ ಅನಿಸುತ್ತೆ, ಅವರಿಗೆ ಇದ್ಯಾವ ವಿಷಯನೂ ಗೊತ್ತಿರಲಿಲ್ಲ, ಪಾಪ ಈಗಲೂ ನನ್ನ ಬಚಾವ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ಅರ್ಜುನ್ ಯೋಚನೆ ಮಾಡ್ತಾನೆ. ವಂದನಾಗೆ ಕೊಟ್ಟಿರೋ ಮಾತಿಗೆ ಕಟ್ಬಿದ್ದು ನಿನ್ನನ್ನು ಇಲ್ಲೇ ಇರೋದಕ್ಕೆ ಬಿಡ್ತಿದ್ದೀನಿ. ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗೀತು. ಮುಂದೆ ನೀನು ನನ್ನ ಮಗನೂ ಅಲ್ಲ, ನಾನು ನಿನ್ನಪ್ಪನೂ ಅಲ್ಲ. ಮದುವೆಗೆ ಒಪ್ಪೋವರೆಗೂ ನನ್ನ ಕಣ್ಮುಂದೆ ಕಾಣಿಸ್ಕೋಬೇಡ ಅಂತ JP ಅಲ್ಲಿಂದ ಹೋಗ್ತಾರೆ. ಈಚೆ ರವಿ ದುಃಖ, ನೋವು, ಖುಷಿ ಇವೆಲ್ಲ ಒಟ್ಟೊಟ್ಟಿಗೆ ಆಗುತ್ತೆ. ಅಂದರೆ ನಿನ್ನ ಮದುವೆ ಇದೆಯಲ್ಲ ಪುಟ್ಟಿ, ಅದು ಇದೆಲ್ಲವನ್ನು ಒಟ್ಟಿಗೆ ತಂದುಬಿಡುತ್ತೆ. ಅದಕ್ಕೋಸ್ಕರ ಕಾಯ್ತಿದ್ದೀನಿ, ಹೇಳ್ತೀಯ ಅಲ್ವಾ? ಅಯ್ಯಯ್ಯೋ, ನಾನೇನು ಹೇಳಿದೆ ಅಂತ ನೀನು ಯಾಕೆ ಕಣ್ಣೀರು ಹಾಕ್ತಿದ್ಯಾ? ಅಳಬಾರ್ದು, ನಗ್ನಗ್ತಾ ಖುಷಿಯಾಗಿರಬೇಕು ಅಂತಾರೆ. ನನ್ನನ್ನು ಕ್ಷಮಿಸ್ಬಿಡಿ ಅಪ್ಪ ಅಂತಾಳೆ ಭಾರ್ಗವಿ. ಯಾಕೆ, ಏನಾಯಿತು ಅಂತಾರೆ ರವಿ. ನಾನು ಎಷ್ಟೋ ಸಲ ನಿಮಗೆ ಗೊತ್ತಿಲ್ಲದೇನೋ ಗೊತ್ತಿದ್ದೋ ನೋವು ಮಾಡಿರ್ತೀನಲ್ಲ, ಅದು ನೆನಪಾಗಿ ಸಾರಿ ಕೇಳ್ತಿದ್ದೀನಿ ಅಷ್ಟೇ ಅಂತಾಳೆ ಭಾರ್ಗವಿ. ಇಲ್ಲ ಪುಟ್ಟಿ, ನೀನು ಯಾವತ್ತೂ ತಪ್ಪು ಮಾಡೋಳಲ್ಲ, ನನ್ನ ಮಗಳು, ನೀನು ಸರಿದಾರಿನಲ್ಲೇ ನಡೀತೀಯ ಅಂತಾರೆ ರವಿ. ಭಾರ್ಗವಿ ಅಪ್ಪನ ತೊಡೆ ಮೇಲೆ ಮಲಗಿ, ಅಪ್ಪ ನಾನು ಸ್ವಲ್ಪ ಹೊತ್ತು ಹೀಗೇನೆ ನಿಮ್ಮ ತೊಡೆ ಮೇಲೆ ಮಲಗಿರ್ಬೋದಾ ಅಂತಾಳೆ. ನೀನು ಅದನ್ನು ಕೇಳಬೇಕಾ, ಮಲಗು ಮಲಗು ಅಂತ ತಲೆನ ನಿವರಿಸ್ತಾರೆ ರವಿ. ಅಪ್ಪ ನನಗೆ ತುಂಬ ತಲೆನೋವುತ್ತಿದೆ, ನಾನು ಹೋಗಿ ಮಲಗ್ತೀನಿ ಅಂತಾಳೆ ಭಾರ್ಗವಿ. ಒಂದು ಕಷಾಯ ಮಾಡೋಕೆ ಹೇಳ ಅಂತಾರೆ ರವಿ. ಬೇಡಪ್ಪ, ನಾನು ಮಲಗಿ ಎದ್ದಿದ್ರೆ ಸರಿ ಹೋಗುತ್ತೆ ಅಂತ ಭಾರ್ಗವಿ ಅಲ್ಲಿಂದ ಹೋಗ್ತಾಳೆ. ಈಚೆ ರೂಮಲ್ಲಿ ಶಕುಂತಲಾ ತೊಡೆ ಮೇಲೆ ಅರ್ಜುನ್ನ ಮಲಗಿಸ್ಕೊಂಡು ಮುಖಕ್ಕೆ ಉಪ್ಪಿನ ಶಾಖ ಕೊಡ್ತಾ, ಹೆತ್ತ ಮಗನು ಅಂತ ನೋಡದೆ ಹೇಗೆ ಹೊಡೆದಿದ್ದಾನೆ ನೋಡು, ತಾನು ತಪ್ಪು ಮಾಡೋದು ಬೇರೆಯವರನ್ನು ದಂಡಿಸೋದು ಇದೇ ರೂಢಿಯಾಗಿಬಿಟ್ಟಿದೆ ಅವನಿಗೆ ಅಂತಾರೆ. ಆಗ ಡ್ಯಾಡ್ಗೆ ಯಾಕೆ ಬೈತೀಯ ಶಕು, ಮದುವೆ ಅರ್ಧದಲ್ಲಿ ಎದ್ದು ಹೋಗಿದ್ದು ನನ್ನ ತಪ್ಪಲ್ವಾ ನೋಡು, ಅದರಿಂದ ಡ್ಯಾಡ್ಗೆ ಎಲ್ಲರ ಮುಂದೆ ಅವಮಾನ ಆಯಿತು ಅಂತಾನೆ ಅರ್ಜುನ್. ಏನು ಅವಮಾನ ಆಗೋದು, ಅವನೇನು ನಿನ್ನ ಹೇಳಿ ಕೇಳಿ ಒಪ್ಪಿದ ಮೇಲೆ ಸಮಯ ಕೊಟ್ಟು ಊರನ್ನ ಅವ್ರನ್ನ ಕರೆದು ಮಾಡ್ತಾ ಇರೋ ಮದುವೆನ ಇದು, ಬೊಂಬೆ ಮದುವೆ ಥರ ಮಾಡ್ತಿದ್ದಾನೆ. ನಿನ್ನೆ ಹೇಳ್ದೆ ಕೇಳದೆ ಕರ್ಕೊಂಡು ಹೋಗಿ ಅವಳಿಗೆ ಗಂಟು ಹಾಕ್ತಿದ್ದಾನೆ. ಅಹಮ್ಮಲ್ಲಿ ಕಿರ್ಚಾಡ್ಬೋದು, ಬೇರೆಯವರನ್ನು ಹಿಡಿತದಲ್ಲಿ ಇಟ್ಕೊಂಡಿದ್ದೀನಿ ಅಂತ ಬೀಗ್ಬೋದು, ಆದರೆ ಮದುವೆ ಅನ್ನೋದು ಆ ದೇವರು ನಿಶ್ಚಯ ಮಾಡಿ ಕಳಿಸಿರೋ ಬಂಧ, ಅದನ್ನು ಅವನಿಗೆ ಇಷ್ಟ ಬಂದ ಹಾಗೆ ಮಾಡೋಕ್ಕೆ ಹೊರಟಿದ್ರಿಂದಲೇ ಹೀಗಾಗಿದ್ದು, ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ ಕಣೋ ಅಂತಾರೆ ಶಕುಂತಲಾ. ಆಗ ಅರ್ಜುನ್ ಎದ್ದು ಕೂತ್ಕೋತಾನೆ. ಅವನಿಗೆ ಏನಾದರೂ ಹೇಳಿದರೆ ನೀನು ಸಹಿಸಲ್ಲ ಅಲ್ವಾ, ಈಗಲೂ ಅಪ್ಪನ ಮೇಲಿನ ಪ್ರೀತಿ ಕಡಿಮೆ ಆಗಿಲ್ಲ ನಿನಗೆ ಅಂತಾರೆ ಶಕುಂತಲಾ. ಏನೇ ಆದರೂ ಅವ್ರು ನನ್ನ ಡ್ಯಾಡ್ ಅಲ್ವಾ, ಅವ್ರ ಮೇಲೆ ಸಿಟ್ಟು ಮಾಡಿಕೊಂಡು ಹೇಗಿರಲಿ ಶಕು, ಅವ್ರ ಸ್ಥಾನದಲ್ಲಿ ನಿಂತು ನೋಡಿದಾಗ ಅವ್ರು ಮಾಡಿದ್ದು ಸರಿಯೇ ಅಲ್ವಾ ಅಂತಾನೆ ಅರ್ಜುನ್. ಅರ್ಜುನ್, ನೀನು ಅರ್ಥ ಮಾಡ್ಕೊಂಡಿದ್ರಲ್ಲಿ ಅರ್ಧದಷ್ಟು ನಿಮ್ಮ ಅಪ್ಪ ಅರ್ಥ ಮಾಡ್ಕೊಂಡಿದ್ರೆ ಸಾಕಾಗ್ತಿತ್ತು ಕಣೋ. ನಿನಗೆ ಮದುವೆ ಮಾಡ್ತಿದ್ದಾರೆ ಅಂತ ಗೊತ್ತಾದಾಗ ನನಗೆ ಕೈಕಾಲೇ ಆಡಲಿಲ್ಲ. ಮನಸ್ಸಲ್ಲೇ ಇಲ್ಲದೆ ಇರೋ ಈ ಮದುವೆ ನಡೀದೇ ಇರಲಿ ಅಂತ ಎಷ್ಟು ದೇವರನ್ನು ಬೇಡ್ಕೊಂಡಿದ್ನೋ ಏನೋ. ಸದ್ಯ ಮದುವೆ ನಿಂತೋಯ್ತಲ್ಲ, ಅದೇ ಸಮಾಧಾನ ಕಣೋ ಅಂತಾರೆ ಶಕುಂತಲಾ. ಡ್ಯಾಡ್ ಹೊಡೆದಿದ್ದು ಒಂದರ್ಥದಲ್ಲಿ ಸರಿಯೇ ಇದೆ ಶಕು, ಮದುವೆ ಬಿಟ್ಟು ಹೊರಟೋನು ಮದುವೆ ಆಗೋ ಸ್ಥಿತಿ ಬಂತು ಅಂತಾನೆ ಅರ್ಜುನ್. ಏನೋ ಹೇಳ್ತಿದ್ಯಾ ಅಂತಾರೆ ಶಕುಂತಲಾ. ನನಗೂ ಟಗರು ಪುಟ್ಟಿಗೂ ಮದುವೆ ಆಗೋಯ್ತು ಅಂತಾನೆ ಅರ್ಜುನ್. ಮದುವೆನಾ? ನಿಜವಾದ ಮದುವೆನೇನೋ? ಅದು ಹೇಗೆ ಮದುವೆ ಆದ್ರಿ ಅಂತಾರೆ ಶಕುಂತಲಾ. ಅದು ಹೇಗೆ ಅಂದರೆ ಅಂತ ನಡೆದಿರೋದನ್ನು ಅರ್ಜುನ್ ಹೇಳ್ತಾನೆ. ಯಾರಾದರೂ ಹೀಗೆ ಹೇಳದೆ ಕೇಳದೆ ಮದುವೆಯಾಗಿ ಬರ್ತಾರೇನೋ ಪಾಪ, ಆ ಹುಡುಗಿಗೆ ಎಷ್ಟು ಸಂಕಟ ಆಗಿರಬೇಡ ಅಂತಾರೆ ಶಕುಂತಲಾ. ಅದಕ್ಕೆ ಶಕು ತಾಳಿ ತೆಗ್ದುಬಿಡಿ ಅಂದೆ, ಅವ್ರು ತೆಗಿಲಿಲ್ಲ ಅಂತಾನೆ ಅರ್ಜುನ್. ಹಾಕ್ತೀನಿ ನೋಡು, ಕಟ್ಟಿರೋ ತಾಳಿನ ಯಾರಾದರೂ ಬಿಚ್ತಾರಾ ಅಂತಾರೆ ಶಕುಂತಲಾ. ಅವರು ಹೀಗೆ ಅಂದರು, ಆದರೆ ಅವರಿಗೆ ಮದುವೆ ಬಗ್ಗೆ ಯಾವ ಬೇಜಾರು ಇಲ್ಲ ಶಕು, ನನ್ನನ್ನು ಗಂಡ ಅಂತಲೂ ಒಪ್ಕೊಂಡ್ಬಿಟ್ರು. ಆದಷ್ಟು ಬೇಗ ಡ್ಯಾಡ್ಗೆ ಹೇಳಿ ಅವರನ್ನು ಒಪ್ಪಿಸಿ ಭಾರ್ಗವಿನ ಮನೆಗೆ ಕರ್ಕೊಂಡು ಬರ್ತೀನಿ ಅಂತಾನೆ ಅರ್ಜುನ್. ಅವಳಿಗೆ ನೀನು JP Patil ಮಗ ಅಂತ ಹೇಳಿದ್ಯಾ ಅಂತಾರೆ ಶಕು. ಇಲ್ಲ ಶಕು, ನಿಜ ಹೇಳೋ ಅಷ್ಟರಲ್ಲಿ ಮದುವೆನೇ ಆಗೋಯ್ತು ಅಂತಾನೆ ಅರ್ಜುನ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.